ಬಸ್ ಸಂಚಾರಕ್ಕೆ ಕಿರಿಕಿರಿಯಾಗುತ್ತಿರುವ ದಾಂಡೇಲಿಯ ಬಸ್ ನಿಲ್ದಾಣದ ಮುಂಭಾಗದ J.N ರಸ್ತೆಯಲ್ಲಿ ಖಾಸಗಿ ವಾಹನಗಳ ನಿಲುಗಡೆ. ಪ್ರತಿದಿನ ಈ ಸಮಸ್ಯೆ ತಪ್ಪಿದ್ದಲ್ಲ. ಪ್ರತಿದಿನವೂ, ಅದರಲ್ಲಿಯೂ ವಿಶೇಷವಾಗಿ ಸಿಟಿ ಬಸ್ಸುಗಳ ಚಾಲಕರು ಮತ್ತು ನಿರ್ವಾಹಕರು ಹಿಡಿ ಶಾಪ ಹಾಕುವಂಥ ಸ್ಥಿತಿಯನ್ನು ದಾಂಡೇಲಿ ನಗರದ ಬಸ್ ನಿಲ್ದಾಣದ ಮುಂಭಾಗದಲ್ಲಿರುವ J.N ರಸ್ತೆಯಲ್ಲಿ ನಿಲ್ಲಿಸಲಾದ ಖಾಸಗಿ ವಾಹನಗಳು ತಂದಿಟ್ಟಿವೆ. ಬಸ್ ನಿಲ್ದಾಣದಿಂದ ಪ್ರಯಾಣಿಕರನ್ನು ಹೊತ್ತುಕೊಂಡು ಹೊರಬರುವ ಸಿಟಿ ಬಸ್ ಮುಂದೆ ಹೋಗಬೇಕಾದರೆ ಕನಿಷ್ಠವೆಂದರೂ ಅರ್ಧ ತಾಸು ಹೆಣಗಾಡಬೇಕಾಗಿದೆ. ಇಲ್ಲಿ ರಸ್ತೆಯ ಬದಿಯಲ್ಲಿ ವಾಹನಗಳನ್ನು ನಿಲ್ಲಿಸಿ ಹೋಗುವುದರಿಂದ ಬಸ್ಸಿಗೆ ಒಮ್ಮೆಲೆ ತಿರುಗಲು ಕಷ್ಟ ಸಾಧ್ಯವಾಗುತ್ತಿದೆ. ಇತ್ತ ಆ ವಾಹನಗಳ ಚಾಲಕರನ್ನು ಹುಡುಕಲು ದುರ್ಬಿನಿಯೇ ಬೇಕಾದ ಸ್ಥಿತಿ ಇದೆ. ಸಿಟಿ ಬಸ್ಸಿನ ಚಾಲಕ ಮತ್ತು ನಿರ್ವಾಹಕರು ಈ ವಾಹನಗಳ ಚಾಲಕರು ಬರುವವರೆಗೆ ಕಾಯಬೇಕಾಗಿರುವುದು ಅನಿವಾರ್ಯವಾಗಿದೆ. ಇಲ್ಲಿ ಸುಗಮ ಸಂಚಾರಕ್ಕೆ ಅಡಚಣೆಯಾಗುತ್ತಿದ್ದು, ಪೊಲೀಸರು ಇತ್ತ ಕಡೆ ಗಮನ ಹರಿಸಬೇಕಾಗಿದೆ.
ಕರೀಲ್ಲ, ಎದಕ್ಕೆ ಕಿರಿಕಿಡಿಸ್ತೀರಿ?